Of course, Anu ಅವ್ರ ಜರ್ನಿ ತುಂಬ, it's been a very long journey and it will still continue, and very proud. And of course Ganesh sir, Subbu sir, Vasu sir, ಆ ಥರ ತುಂಬ ಜನ they have contributed in bringing Anu to where she is, and I am very very happy. And ತುಂಬ ಅವ್ರು ಬಂದಿಲ್ಲ. It was Anu's wish to celebrate. 25 ವರ್ಷ ಅವ್ರ ಜೊತೆ ಸೆಲೆಬ್ರೇಟ್ ಮಾಡಬೇಕು, ನನ್ನ ಸಪೋರ್ಟ್ ಮಾಡಿದವರೆಲ್ಲ ನನ್ನ ಜೊತೆ ಇರಬೇಕು ಅಂತ ಆಸೆ ಇತ್ತು. ಅದೇ ಥರ ವಜ್ರೇಶ್ವರಿ ಕಂಬೈನ್ ಬ್ಯಾನರ್, ಅಣ್ಣ ಅವರು ಮತ್ತು ಪಾರ್ವತಮ್ಮ ಅವರ ಆಶೀರ್ವಾದ, ಪೂರ್ಣಿಮಾ ಪ್ರೊಡಕ್ಷನ್ಸ್ ಅವರ ಆಶೀರ್ವಾದ ಸದಾ ಇರತ್ತೆ ಅಂತ ಹಾರೈಸ್ತಾ, I wish Anu all the best. Keep rocking like this, and I'm always happy to be part of. And of course Nani sir, of course ನಿಮ್ಮನ್ನು ನಾವು ಯಾವತ್ತೂ ಪರದೆ ಮೇಲೆ ಎಂಜಾಯ್ ಮಾಡೇ ಮಾಡ್ತೀವಿ. Venu, Harshika, everybody, all the best to the whole team. Raj and Avinash, they're here. All the best to the film and film team, and I'll definitely watch the film and enjoy it too. <laughs> Thank you, thank you.
ಪ್ರಶ್ನೆ.
Yes sir. Sir, ಇಲ್ಲ, ಒಂದಿನ ಏನಾಯ್ತು, ನಾರ್ಮಲಿ ಎಲ್ಲರಿಗೂ ಗೊತ್ತಿರೋದು, ನಾನು ಶೂಟಿಂಗ್ ಹೋದ್ರೆ Anu will try and be at home, ಅಥವಾ ಅವ್ರು ಇದ್ರೆ ನಾನು ಇರ್ತೀನಿ, ಯಾಕಂದ್ರೆ ನಂದನಾನ ಯಾರಾದ್ರೂ ಒಬ್ರು ಇರಬೇಕು ಅಂತ. ಅನಿವಾರ್ಯ ಇಲ್ಲದೆ both of us working is a different thing. ನಾನು ಮನೇಲಿ ಆ ನಂದನ ಜೊತೆ ಇದ್ದೆ. ಒಂದು 10, 10:30ಗೆ ಫೋನ್ ಮಾಡಿದ್ರು, ಎಲ್ಲಿದ್ಯಾ? ಅಫ್ಕೋರ್ಸ್ಲಿ ಮನೇಲಿದ್ದೀನಿ ನಂದನ ಜೊತೆ ಅಂದ್ರೆ, ಅರ್ಜೆಂಟಾಗಿ ಬರೋಕ್ಕಾಗತ್ತಾ ಅಂದ್ರು.
ಹೇಳ್ತಾ ಇದ್ದಾರಲ್ಲ, ಬರ್ತೀಯಾ?
ಬರ್ತೀಯಾ ಅನು. ಬಟ್ ಅನು ಆ ಥರ ಯಾವತ್ತೂ ಕರೆ ಮಾಡಿಲ್ಲ ಸರ್. ಶೂಟಿಂಗ್ ಹೋದಾಗ ಯಾವತ್ತೂ ಕರೆಯಲ್ಲ ಆ ಥರ. ಬಟ್ ನನಗೇನೋ ಎವ್ರಿಥಿಂಗ್ ಓಕೆ, ಏನಾದರೂ ಆಯ್ತಾ ಅಂದರೆ, ಇಲ್ಲ ನೀನು ಬಾ ಬಾ ಬಾ. ಸರಿ, ನಾನು ಎದ್ದು ಬಿದ್ದು ಹೋದೆ ಸೆಟ್ಗೆ. ಅಲ್ಲಿ ನೋಡಿದ್ರೆ ಆ ವೇಷ ಹಾಕೊಂಡು ಕೂತಿದ್ರು sir. She was scared. Mirror ಮುಂದೆ ಅವ್ರನ್ನೇ ನೋಡ್ಕೊಂಡು she was scared.
ನನ್ನ ನಾನೇ ನೋಡ್ಕೊಳ್ಳಲ್ಲ. ಅವತ್ತು ಒಂದ್ ಸ್ವಲ್ಪ ಏನೋ ಅನ್ಕಂಫರ್ಟಬಲ್ ಅನ್ನಿಸ್ತು ವಾಸು ಸರ್. ಆ ಗೆಟಪ್ ಅಲ್ಲಿ ಜನರಲ್ ಆಗಿ ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಒಬ್ಳೆ ಬಿಡ್ಬೇಡ ಕಣ್ರೋ ಅವಳನ್ನ ಅಂತ ನಮ್ಮ ಹುಡುಗ್ರಿಗೆಲ್ಲ. ಸೊ ಎಲ್ಲ ಸ್ಟಾಫ್ ಎಲ್ಲ ಜೊತೆಲೇ ಇರೋರು. ಅವಿನಾಶ್ ಶುರು ಮಾಡಿದ್ರೆ ಸಂಜೆನೆ ಫುಲ್ ಎಲ್ಲ ಶೂಟಿಂಗು, ರಾತ್ರಿ ನೈಟ್ ಎಫೆಕ್ಟು. ಅವತ್ತು ಮಾತ್ರ I don't know, I was really uncomfortable. ನನಗೆ ಅದೇನೋ ಎನರ್ಜೀಸ್ ಸರಿ ಅನ್ಸ್ಲಿಲ್ಲ. ಸೊ I called him. ಯಾವತ್ತೂ ಮಾಡಿಲ್ಲ, ಸೊ ಹೆದರ್ಕೊಂಡ್ಬಿಟ್ರು. ಫಸ್ಟ್ ಪ್ರಶ್ನೆ ಆರಾಮಾಗಿದ್ಯಾ ತಾನೇ ಅಂತ ಕೇಳಿದ್ರು. ಇಲ್ಲ ಇಲ್ಲ, ಆರಾಮಾಗಿದ್ದೀನಿ, ಬರ್ತೀರಾ ಸ್ವಲ್ಪ ಅಂತ.
ಅಲ್ಲ, ಅವ್ರು ಶೂಟಿಂಗ್ ಮಾಡಿದ್ದು I think palace ground ಅಲ್ಲಿ ಯಾವ್ದದು.
ಫಾರೆಸ್ಟ್ ಬಿಟ್ಟಲ್ಲೇನಾ?
ಅಲ್ಲಿ ತುಂಬಾ ಕತೆಗಳಿತ್ತು ಸರ್. ಅಲ್ಲಿ ಅವ್ರು ಇವರು ಓಡಾಡ್ತಾ ಇರ್ತಾರೆ, ನೈಟ್ ತುಂಬಾ ಗೆಸ್ಟ್ಗಳಿದ್ದಾರೆ, ಅದೆಲ್ಲ ಕತೆಗಳಿತ್ತು. ಅದು ಯಾರು ಹುಡುಗರು ಯಾರೋ ಹೇಳಿದಾರೆ ಪಾಪ ಅವ್ರಿಗೆ, ಅಂಡ್ ಅವ್ರ ಮೈಂಡ್ ಸೆಟ್ ಅದಕ್ಕೆ ಫಿಕ್ಸ್ ಆಗ್ಬಿಟ್ಟು ಪಾಪ. But of course she scared me and all of us, but she's got to scare everybody too. <laughs>
But she didn't tell me this.
ಇಲ್ಲಿ ನನ್ಗಿಂತ ಹೋಪ್ಲೆಸ್. ಇಲ್ಲಿ ತುಂಬಾ ಹೆದರಿಕೆ ಜಾಸ್ತಿ ಅಮ್ಮಂಗೆ. ಸೊ ಏನು ಹೇಳಿಲ್ಲ ಅವ್ರು. ನೀವು trailer ಲಾಂಚ್ ಅಂತಂದ್ರು, ಅಲ್ಲಿ ಸೈಡಲ್ಲಿ ನೀವು ನೋಡಿದ್ರೆ ಕಣ್ ಮುಚ್ಕೊಂಡು ನಿಂತಿದ್ರು ಅವರು.
ಅಮ್ಮಂಗೂ ಈ ಜಾನ್ರೆ ಇಷ್ಟ ಇಲ್ಲ. ಫ್ರ್ಯಾಂಕ್ ಆಗಿ ಹೇಳ್ಬೇಕು ಅಂದ್ರೆ ನನಗೂ ಇಷ್ಟ ಇಲ್ಲ. ಡಬ್ಬಿಂಗ್ ಮಾಡೋದು ತುಂಬಾ ಕಷ್ಟ ನನಗೆ.
ಅಲ್ಲ, ನನ್ನ ಹಾರರ್ ಸಿನಿಮಾ ನಾನು ಮಾಡಿದ್ದೆ ಜೆಸ್ಸಿ ಅಂತ, ನಾನು ಧನಂಜಯ್.
ನೋಡಿಲ್ಲ,
ಇದುವರೆಗೂ ಅನು ನೋಡಿಲ್ಲ ಆ ಸಿನಿಮಾನ.
ಆಕ್ರಮಣನೂ ನೋಡಿಲ್ಲ, ಜೆಸ್ಸಿನೂ ನೋಡಿಲ್ಲ.
ಆಕ್ರಮಣ, ಜೆಸ್ಸಿ ಎರಡು ಸಿನಿಮಾನು ನೋಡಿಲ್ಲ.
ಸೊ ಹಾಗಾಗಿ ಬಟ್ ಅವಿನಾಶ್ ಪ್ರಾಮಿಸ್ ತಗೊಂಡ್ಬಿಟ್ಟಿದ್ದಾರೆ, ಹಗ್ಗ ನೋಡೇ ನೋಡ್ತೀನಿ ನಿಮ್ಮೆಲ್ಲರ ಜೊತೆ ಅಂತ. ಸೊ ನಾನು ಹೇಳಿದ್ದೀನಿ ಸ್ವಲ್ಪ ಹಿಂಗೆ ಹಿಂಗೆ ಅನ್ಕೊಂಡು ನೋಡ್ತೀನಪ್ಪ ಅಂತ. ಸೊ ಅಮ್ಮಂಗೆ ಈ ವಿಷಯಗಳೆಲ್ಲ ಏನು ಹೇಳಲಿಲ್ಲ. ಫೋನ್ ಮಾಡೋರು ನೈಟು, ಹುಷಾರು, ಒಬ್ಳೊಬ್ಳೆ ಅಲ್ಲಿ ಇಲ್ಲಿ ಹೋಗ್ಬೇಡ, ಆ ಮೇಕಪ್ ಹಾಕೊಂಡು, ಆ ಲೆನ್ಸ್ ಹಾಕೊಂಡು, ಆ ಬಟ್ಟೆ ರೆಡ್ ಬಟ್ಟೆ ಎಲ್ಲ ಅಂತ. But it was a lot of fun. ತುಂಬ ಕಷ್ಟಪಟ್ವಿ, ಬಟ್ ಸ್ಟಿಲ್ ಇವತ್ತು ತುಂಬ ಖುಷಿ ಆಗುತ್ತೆ ನೋಡಿದಾಗ. ನಾನು okay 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 okay.
Okay, thank you so much ಮೂರು ಜನಕ್ಕೂ.
Thank you, thank you.
ಎಲ್ಲೋ ಒಂದ್ ಕಡೆ ಇವತ್ತು ಅವ್ರ ಜೊತೆ ನೀವೆಲ್ಲರೂ ನಿಂತಿರೋದು ಈ ಕಾರ್ಯಕ್ರಮಕ್ಕೆ ಕಳೆ ಹೆಚ್ಚಾಯ್ತು. ಟೀಮ್ ಕಡೆಯಿಂದ ಒಂದು ಕಿರುಕಾಣಿಕೆ ಇದೆ. ಅನು ಮೇಡಮ್ ಇವ್ರು ಮೂರು ಜನಕ್ಕೂ ಕೊಡ್ಬೇಕಂತ request ಮಾಡಿ.
One more person I have to thank, very very important. Cinema ಕತೆ ಬರೆಯೋದು, ಆಮೇಲೆ ಒಬ್ಬ ನಿರ್ಮಾಪಕರು ಸಿಕ್ಕೋದು, ಆಮೇಲೆ ಅದಕ್ಕೆ ನೆಕ್ಸ್ಟ್ ಹಂತ ಅಂದರೆ ಶೂಟಿಂಗ್ ಮಾಡೋದು, ಅದೆಲ್ಲ ಎಷ್ಟು ಮುಖ್ಯನೋ, ಒಂದು ಹೊಸ ತಂಡಕ್ಕೆ ಕರೆಕ್ಟಾಗಿ ಗೈಡೆನ್ಸ್ ಕೊಟ್ಟು ಸಿನಿಮಾನ ಹೇಗೆ ಜನಕ್ಕೆ ತಲುಪಿಸೋದು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ನಮ್ಮ Dayal sir is stood like a backbone for the film team. Of course, is ಒಂದು ವರ್ಡ್ ಅನು ಅವ್ರ ಪಾಪ ರಿಕ್ವೆಸ್ಟ್ ಮಾಡ್ಕೊಂಡ್ರು, and he's been so kind to the whole team. Thank you, Dayal sir. You are wonderful to support new teams like this. No, it must be appreciated ಅಲ್ವಾ? ಸಾಕಷ್ಟು ಜನ ನಮ್ಮ ಇಂಡಸ್ಟ್ರಿ ಮಾಡಲ್ಲ ಅದನ್ನ ಅಲ್ವಾ? ಸಪೋರ್ಟ್ ಮಾಡೋದು ಒಳ್ಳೇದು, ಅದನ್ನ ನಾವು ಹೊಗಳಲೇಬೇಕು. Thank you sir. I wish the team all the best again. Thank you.
Thank you, thank you so much. ಪರವಾಗಿಲ್ಲ, ಅದು ಕ್ಲೀನ್ ಮಾಡ್ಕೊಡಿ. ಯಾರಾದ್ರು ಬನ್ನಿ ಸರ್.
ಒಂಚೂರು ಬೇಗ, ಇನ್ನು ಟೀಮ್ ಎಲ್ಲಾನು ಮಾತಾಡ್ಸಕ್ಕಿದೆ. ಹಾ, ಓಕೆ ಓಕೆ, ಹಾ ಹಾ.